ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪಡಿತರ ಚೀಟಿದಾರರಿಗೆ ಕೇಂದ್ರ ಸರ್ಕಾರವು ಬಿಗ್ ಶಾಕ್ ಅನ್ನು ನೀಡಿದ್ದು, ಇನ್ಮುಂದೆ ಪಡಿತರ ಚೀಟಿ ವಿತರಣೆಗೆ ಕೇಂದ್ರ ಸರ್ಕಾರವು ಮಹತ್ವದ ನಿಯಮಗಳನ್ನು ಜಾರಿಗೆ ತಂದಿದೆ. ಹೌದು, ಭಾರತ ಸರ್ಕಾರದಿಂದ ಪಡಿತರ ಚೀಟಿಗೆ ಅನ್ವಯವಾಗುವ ನಿಯಮಗಳಿವೆ. ಅನೇಕರು ಇಂತಹ ನಿಯಮಗಳನ್ನು ಉಲ್ಲಂಘಿಸುತ್ತಿದ್ದಾರೆ. ಸರ್ಕಾರ ಪಡಿತರ ಚೀಟಿದಾರರಿಗೆ ನಿಯಮಗಳನ್ನು ಜಾರಿಗೆ ತರುತ್ತಿದ್ದು, ಇದು ಹಲವು ಕುಟುಂಬಗಳಿಗೆ ಆತಂಕಕಾರಿಯಾಗಿದೆ. ಈ ನಿಯಮಗಳ ಅಡಿಯಲ್ಲಿ ಈ ಯೋಜನೆಯಡಿ ಅನರ್ಹರೆಂದು ಪರಿಗಣಿಸಲ್ಪಡುವ ಕೆಲವು ಜನರಿಗೆ ಪಡಿತರ ಚೀಟಿಗಳನ್ನು ನಿಲ್ಲಿಸಬಹುದು. ಈ ಬದಲಾವಣೆಯ ಮುಖ್ಯ ಉದ್ದೇಶವೆಂದರೆ ಪಡಿತರದ ನಿಜವಾದ ಪ್ರಯೋಜನಗಳು ಹೆಚ್ಚು ಅಗತ್ಯವಿರುವವರಿಗೆ ತಲುಪುವುದು. ಈ ಹೊಸ ನಿಯಮ ಏನು ಮತ್ತು ಇದರಿಂದ ಯಾರ ಮೇಲೆ ಪರಿಣಾಮ ಬೀರುತ್ತದೆ ಎಂಬುದನ್ನು ನಾವು ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಇತ್ತೀಚೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಟ್ಟಾಗಿ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ತರಲು ಹೊಸ ಮಾನದಂಡಗಳನ್ನು ರೂಪಿಸಿವೆ. ಈ ನಿಯಮಗಳು ಪಡಿತರ ಚೀಟಿಗೆ ಅರ್ಹರಾಗಿರುವವರು ಮಾತ್ರ ಸಬ್ಸಿಡಿ ಹೊಂದಿರುವ ಆಹಾರ ಧಾನ್ಯಗಳನ್ನು ಪಡೆಯಬಹುದು ಎಂದು ಖಚಿತಪಡಿಸುತ್ತದೆ. ಈ ಹೊಸ ನಿಯಮದ ಪ್ರಕಾರ ಒಬ್ಬ ವ್ಯಕ್ತಿಯು ಈ ಕೆಳಗಿನ ಮಾನದಂಡಗಳನ್ನು ಪೂರೈಸಿದರೆ ಅವನ ಪಡಿತರ ಚೀಟಿಯನ್ನು ರದ್ದುಗೊಳಿಸಬಹುದು. ಆದಾಯ ತೆರಿಗೆ. ಕುಟುಂಬದ ಯಾವುದೇ ಸದಸ್ಯರು ಆದಾಯ ತೆರಿಗೆ ಡೇಟಾವನ್ನು ಹೊಂದಿದ್ರೆ ಆ ಕುಟುಂಬದ ಪಡಿತರ ಚೀಟಿಯನ್ನು ರದ್ದುಗೊಳಿಸಬಹುದು. ಸಾಕಷ್ಟು ಆದಾಯ ಹೊಂದಿರುವ ಜನರು ಸಬ್ಸಿಡಿ ಪಡಿತರವನ್ನು ಪಡೆಯಬಾರದೆಂದು ಸರ್ಕಾರ ನಂಬುತ್ತದೆ. ಸರ್ಕಾರಿ ನೌಕರ, ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಸೇವೆಯಲ್ಲಿರುವವರು ಈ ಯೋಜನೆಯ ವ್ಯಾಪ್ತಿಯಿಂದ ಹೊರಗಿರಬಹುದು. ಅವರು ತಮ್ಮ ಅಗತ್ಯಗಳನ್ನು ಪೂರೈಸಲು ಸಾಕಷ್ಟು ಸಂಬಳವನ್ನು ಪಡೆಯುತ್ತಾರೆಂದು ಊಹಿಸಲಾಗಿದೆ. ವೈಯಕ್ತಿಕ ವಾಹನ ಮಾಲೀಕರು, ನಾಲ್ಕು ಚಕ್ರದ ವಾಹನ ಅಥವಾ ಯಾವುದೇ ರೀತಿಯ ದುಬಾರಿ ವಾಹನ ಹೊಂದಿರುವವರು ಸಹ ಈ ಯೋಜನೆಯಡಿ ಅನರ್ಹರಾಗಬಹುದು. ಹೆಚ್ಚಿನ ವಿದ್ಯುತ್ ಬಿಲ್, ಮಾಸಿಕ ವಿದ್ಯುತ್ ಬಿಲ್ ನಿರ್ದಿಷ್ಟ ಮಿತಿಯನ್ನು ಮೀರಿದ ಕುಟುಂಬಗಳಿಗೆ ಸಹ ಸಬ್ಸಿಡಿ ಪಡಿತರವನ್ನು ನಿರಾಕರಿಸಬಹುದು. ಜನರು ಬಿಜಿಲಿ ಪ್ರಮಾಣ ಪತ್ರವನ್ನು ವಚನ ಸ್ವೀಕರಿಸಿದರೆ ಅವರು ಆರ್ಥಿಕವಾಗಿ ಸಮೃದ್ಧರೆಂದು ಪರಿಗಣಿಸಲಾಗುತ್ತದೆಂದು ಇದು ಸೂಚಿಸುತ್ತದೆ. ದೊಡ್ಡ ಮನೆ ಮಾಲೀಕರು, ಯಾರಾದರೂ ದೊಡ್ಡ ಮನೆ ಅಥವಾ ಜಮೀನು ಹೊಂದಿದ್ರೆ ಅವರನ್ನು ಪಟ್ಟಿಯಿಂದ ಹೊರಗಿಡಬಹುದು. ಈ ಬದಲಾವಣೆಗಳನ್ನು ಏಕೆ ತರಲಾಗಿದೆ? ಪಡಿತರದ ಸರಿಯಾದ ಪ್ರಯೋಜನಗಳು ಸರಿಯಾದ ಜನರಿಗೆ ತಲುಪಬಹುದು ಎಂಬುದು ಈ ನಿಯಮಗಳ ಉದ್ದೇಶವಾಗಿದೆ. ಅನೇಕ ಆರ್ಥಿಕವಾಗಿ ಸಾಮರ್ಥ್ಯವಿರುವ ಜನರು ಸಹ ಇದುವರೆಗೆ ಪಡಿತರ ಪ್ರಯೋಜನಗಳನ್ನು ತಪ್ಪಾಗಿ ಪಡೆಯುತ್ತಿದ್ದರೆಂದು ಸರ್ಕಾರ ನಂಬುತ್ತದೆ. ಹೀಗಾಗಿ ಅರ್ಹ ಮತ್ತು ನಿರ್ಗತಿಕ ಕುಟುಂಬಗಳು ಈ ಯೋಜನೆಯ ಗರಿಷ್ಠ ಪ್ರಯೋಜನಗಳನ್ನು ಪಡೆಯುತ್ತಿಲ್ಲ. ಹೊಸ ನಿಯಮಗಳ ಪ್ರಕಾರ ಆರ್ಥಿಕವಾಗಿ ದುರ್ಬಲವಾಗಿರುವ ಮತ್ತು ಸರ್ಕಾರದ ನಿಯಮಗಳ ಪ್ರಕಾರ ಆದಾಯ ಮಟ್ಟ ಹೊಂದಿರುವ ಕುಟುಂಬಗಳಿಗೆ ಮಾತ್ರ ಪಡಿತರ ಸಿಗುತ್ತದೆ.